8ನೇ ವಾರ ಹೆಸರುಕಾಳಿನ ಕಂಪು ದೇಹಕ್ಕೆ ತಂಪು. ರೆಸಿಪಿ 2 ಹೆಸರುಕಾಳಿನ ಕಟ್ಲೆಟ್. ತುಂಬ ಈಸಿಯಾಗಿ ಹೆಲ್ದಿಯಾಗಿರುವಂತಹ ಒಂದು ಸ್ನ್ಯಾಕ್ ರೆಸಿಪಿನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಅದೇ ಹೆಸರುಕಾಳಿನ ಕಟ್ಲೆಟ್. ಇದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು: ಮೊಳಕೆ ಒಡೆದಿರುವಂತಹ ಹೆಸರು ಕಾಳು, ಸಣ್ಣದಾಗಿ ಕಟ್ ಮಾಡಿಕೊಂಡಿರುವಂತಹ ಈರುಳ್ಳಿ, ಹಾಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಕ್ಯಾಬೇಜ್. ನಿಮಗೆ ಬೇಕಂದರೆ ಅಡಿಷ್ನಲ್ ತರಕಾರಿಗಳನ್ನ ಕೂಡ ಹಾಕ್ಕೋಬೋದು. ಕ್ಯಾರೆಟು, ಸೌತೆಕಾಯಿ ಯಾವುದಾದ್ರೂ ತುರಿದು ಕೂಡ ಹಾಕ್ಕೋಬೋದು. ಹಾಗೆ ಕೊತ್ತಂಬರಿ, ಉಪ್ಪು, ಜೀರಿಗೆನ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ ಯಾವಾಗಲೂ. ನೀವು ಬೇಕಂದರೆ ಉಪ್ಪು ಹಾಕ್ಕೋಬೋದು. ಹಾಗೆ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೋಬೋದು. ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನೀವು extra additional chaat masala, chilli flakes ಏನಾದರೂ ನಿಮಗೆ ಇಷ್ಟ ಆಗಿರುವಂಥದ್ದನ್ನು ಆ್ಯಡ್ ಮಾಡ್ಕೋಬೋದು. ಹಾಗೆ ಕರಿಬೇವು ಸಹ ಹಾಕ್ಕೊಂಡಿದ್ದೀನಿ. ಫಸ್ಟ್ ಸ್ಟೆಪ್ ಬಂದುಬಿಟ್ಟು ಮಿಕ್ಸಿಗೆ ನಾವು ಮೊಳಕೆ ಹೊಡೆದಿರುವಂಥ ಹೆಸರು ಕಾಳನ್ನ ತರಿತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ತುಂಬ ಸಣ್ಣಾಗಿ ಬೇಡ, ತರಿತರಿಯಾಗಿ ನಾವು ಗ್ರೈಂಡ್ ಮಾಡಿಕೊಂಡು ಅದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡಿ ಆ ಹೆಸರು ಕಾಳು ಪೇಸ್ಟ್ಗೆ ನಾವು ಕಟ್ ಮಾಡ್ಕೊಂಡಿರುವಂತಹ ಎಲ್ಲ ಪದಾರ್ಥಗಳನ್ನ ಹಾಕ್ಕೋಬೇಕು. ಕ್ಯಾಬೇಜು, ಈರುಳ್ಳಿ, ನೀವು ಬೇಕಂದರೆ ಕ್ಯಾರೆಟ್ ಕೂಡ ತುರಿದು ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಕೂಡ ತುರಿದು ಹಾಕ್ಕೋಬೋದು, ಕಟ್ ಮಾಡ್ಕೋಬಾರ್ದು, ತುರಿದು ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ಹಾಗೆ ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರನ್ನ ಮಾತ್ರ ಹಾಕ್ಕೋಬಾರ್ದು, ಯಾಕಂದರೆ ಹೆಸರು ಕಾಳಿನಲ್ಲಿ ಆಗಲೇ ಹಸಿ ಅಂಶ ಇರೋದ್ರಿಂದ ನಾವು ಗ್ರೈಂಡ್ ಮಾಡ್ಕೊಂಡಾಗ ಹಸಿ ಅಂಶ ಅನ್ನೋದು ಬಿಟ್ಕೊಂಡಿರುತ್ತೆ. ಇದೇ ಒಂದೇ ಸಾಕು ನಮಗೆ. ನಿಮಗೆ ಅಷ್ಟು ಡ್ರೈ ಅನಿಸಿದರೆ ಒಂದೆರಡು ಮೂರು ಹನಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಾನೀಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ cutlet ಶೇಪ್ನ ಮಾಡ್ಕೊತಾ ಇದ್ದೀನಿ. ಈ ಥರ ತಟ್ಕೊಂಡ್ಬಿಟ್ಟು ಸ್ವಲ್ಪ ತೆಳ್ಳಗಾಗೆ ಇರಲಿ, ತಿನ್ನೋಕ್ಕೆ ಟೇಸ್ಟಿಯಾಗಿರುತ್ತೆ. ಇದನ್ನು ನಾವು ಹಂಚಿನ ಮೇಲೆ ಯಾವುದೇ ಎಣ್ಣೆ, ತುಪ್ಪ ಏನೂ ಹಾಕದೇನೆ ಬೇಯಿಸ್ಕೋಬೋದು. ಒಂದು ಕಡೆ ಚೆನ್ನಾಗಿ ಬೆಂದಾದಮೇಲೆ ಮತ್ತೆ ನೆಕ್ಸ್ಟ್ ಕಡೆ ಟರ್ನ್ ಮಾಡಿಕೊಂಡು ರೆಡ್ ಆಗೋ ಥರ ನಾವು ಬೇಯಿಸ್ಕೊಂಡ್ರೆ ಈಸಿಯಾಗಿ ಹೆಲ್ದಿಯಾಗಿರುವಂತಹ ಕ್ವಿಕ್ ರೆಸಿಪಿ ಹೆಸರುಕಾಳಿನ ಕಟ್ಲೆಟ್ ರೆಡಿ.